ಟ್ರೋಲ್ ಪೇಜ್ಗಳೆಲ್ಲ ಗಮನಿಸಿದ್ರೆ ಗೊತ್ತಿಲ್ಲ ನನಗೆ, ಮೇ ಬಿ ಟೈಮ್ ಸಿಕ್ಕಿಲ್ಲ ಅನ್ಸುತ್ತೆ ನಿಮಗೆ.
ಹ್ಮ್ ಹಾಂ ಹಾಂ ಹಾಂ
ನಾವು ನೋಡ್ತಾ ಇರ್ತೀವಿ ನಿಮ್ಮಿಬ್ಬರ ಐಶ್ವರ್ಯ ಮತ್ತೆ ನಿಮ್ಮ ಜೋಡಿಯ ಬಗ್ಗೆ ಸಿಕ್ಕಾಪಟ್ಟೆ ಟ್ರೋಲ್ ಪೇಜ್ಗಳು ಕ್ರಿಯೇಟ್ ಆಗಿದ್ದಾವೆ.
ಓಹೋ ಓ
ನೀವು ಅದನ್ನ ಮೆನ್ಷನ್ ಮಾಡಿದ್ದೀರ, ನಮ್ಮಿಬ್ಬರ ನಡುವೆ ಇರುವಂತದ್ದು ನಿಷ್ಕಲ್ಮಶ ಸ್ನೇಹ ಅಷ್ಟೇ ಅಂತ ಹೇಳಿ.
ಹಾಂ ಹೌದು ಹೌದು ಹೌದು.
ಬಟ್ ಜನ ಅಂತೂ ನಿಮ್ಗೆ ಮದುವೆ ಮಾಡಿಸೋ ಲೆವೆಲ್ ಅಲ್ಲಿ ಇದ್ದಾರೆ.
ಹಾಂ ಅಯ್ಯಯ್ಯೋ ದೇವರೇ, ಏ ಇಲ್ಲ ಕಣ್ರಪ್ಪ, ನಿಜವಾಗ್ಲೂ.
ಏನ್ ಹೇಳ್ತೀರಾ ಅಂತ? ಅಂದ್ರೆ ನೀವು ಇದ್ದಿದ್ ರೀತಿ ನಮ್ಗೆ ಹಾಗೆ ಕಾಣಿಸ್ತಿತ್ತು ಸರ್.
ಹಾಂ ನಾ ನಾನು ಇದನ್ನ ಟೆಲಿಕಾಸ್ಟ್ ಮಾಡಿದ್ರು ಅಲ್ವೋ ಗೊತ್ತಿಲ್ಲ, ನಾನು ಅವಳನ್ನ ಫಸ್ಟು ನಾವಿಬ್ರು, ನಂದೊಂದು ಬಾಯ್ಸ್ ಗ್ಯಾಂಗ್ ಇದೆ, ಅದ್ರ ಬಗ್ಗೆ ನಾನು ತುಂಬ ಮಾತಾಡಿದ್ದೀನಿ ಬಿಗ್ ಬಾಸಲ್ಲಿ.
ಹ್ಮ್.
ಒಂದ್ಸತಿ ಮೂರನೇ ವಾರದಲ್ಲೋ ನಾಲ್ಕನೇ ವಾರದಲ್ಲೋ ನನ್ನ ಫ್ರೆಂಡ್ಸ್ ಹೆಸರಲ್ಲೇ ಹೇಳ್ಬಿಟ್ಟು ಮಿಸ್ ಮಾಡ್ಕೊಂಡೆ ಅಂತ ಹೇಳಿದ್ದೆ.
ಅದನ್ನ ಹೇಳಿ ನಾ ತೋರಿಸಿದ್ದೇನೆ.
ಹಾಂ, ಸೊ ನಮ್ಮಿಬ್ರದ್ದು ಬಾಂಡಿಂಗ್ ಆದಾಗ ನಾನು ಅವಳಿಗೆ ಹೇಳಿದ್ದೆ ಅಷ್ಟು, ನಮ್ಮ ಬಾಯ್ಸ್ ಗ್ಯಾಂಗಲ್ಲಿ ನೀನು ಒಬ್ಬ ಬಾಯಿ, ನಿನ್ನನ್ನು ಇವತ್ತಿಂದ ಮಚ್ಚ ಅಂತಲೇ ಕರಿತೀನಿ, ನೀನು ಅದೇ ಗುಂಪಲ್ಲಿ ನೀನು ಒಬ್ಬ ಹುಡುಗನ ಥರನೇ ನಾನು ಟ್ರೀಟ್ ಮಾಡ್ತೀನಿ ಅಂತಲೇ ಇದ್ದಿದ್ದು.
ಹ್ಮ್. ಹ್ಮ್. ಹಾ. ಹ್ಮ್. ಹ್ಮ್. ಹ್ಮ್.
ಸೊ ಅದು ನಮ್ಮಿಬ್ಬರಲ್ಲಿ ಸಲಿಗೆ ಜಾಸ್ತಿ ಆಗ್ತಾ ಹೋಯ್ತು ಅಷ್ಟೇ. ನಾನು ಅವಳನ್ನ ಹುಡುಗ ಅಂತಲೇ ನೋಡ್ತಿದ್ದೆ, ಅಲ್ಲಿ ಯಾವ ಲವ್ವು ಇರಲಿಲ್ಲ, ಏನೂ ಇರಲಿಲ್ಲ ಅಲ್ಲಿ.
ಹ್ಮ್.
ಬಟ್ ನಿಜವಾಗ್ಲೂ ಇದ್ದಿದ್ದು ಒಂದು ಪ್ಯೂರೆಸ್ಟ್ ಫಾರ್ಮ್ ಆಫ್ ಫ್ರೆಂಡ್ಶಿಪ್ಪಲ್ಲಿ.
ಹ್ಮ್.
ಯಾಕಂದರೆ ನಾನು ಸ್ಪೆಷಲಿ ಜೋಡಿ ವಾರದಲ್ಲಿ ನಾನು ಬೆಲ್ಟ್ ಕಿತ್ಬಿಟ್ಟು ಯಾವಾಗ ಎಷ್ಟು ಹೋಗ್ತೀನೋ ಅಲ್ಲಿ ನನ್ನನ್ನು ಮೋಟಿವೇಟ್ ಮಾಡಿದ್ದೆ ಐಶ್ವರ್ಯ.
ಹ್ಮ್. ಹೌದು. ಹ್ಮ್.
ನೀನು ಏನಕ್ಕೆ ಬಂದಿದ್ಯಾ ಅನ್ನೋ ಉದ್ದೇಶನ ನೆನಪಿಸಿದ್ದೆ ಐಶ್ವರ್ಯ.
ಹ್ಮ್.
ಸೊ ಅಲ್ಲಿಂದ ಆ ಒಂದು ಮನಸ್ಸಿಗೆ ನಾನು ನನ್ನ ಫ್ರೆಂಡ್ಶಿಪ್ ಅನ್ನೋದನ್ನು ಕೊಡ್ತೀನಿ. ಆ್ಯಂಡ್ ಅವರು ಕುಗ್ದಾಗ ನಾನು ಅಷ್ಟೇ ಮೋಟಿವೇಟ್ ಮಾಡಿರ್ತೀನಿ ಇಡೀ ಜರ್ನಿಲಿ.
ಹ್ಮ್. ಹ್ಮ್.
ಸೊ ಅದೊಂದು ಪ್ಯೂರೆಸ್ಟ್ ಫಾರ್ಮ್ ಆಫ್ ಫ್ರೆಂಡ್ಶಿಪ್ ಮಾತ್ರ ಆಗಿತ್ತು, ಅದ್ರ ಹೊರತಾಗಿ ಏನೂ ಇರಲಿಲ್ಲ.
ಹಾಗೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.